ನಮಸ್ಕಾರ. ಇವತ್ತು buddha ಹೇಳುವಂತಹ ಜೀವನ ಪಾಠವನ್ನ ನಾವು ನೋಡೋಣ. ಇಲ್ಲಿ ಶೋಕಿಸುವನು ಸತ್ತು ಶೋಕಿಸುವನು, ಪಾಪ ಮಾಡಿದವನು ಎರಡೂ ಕಡೆಯೂ ಶೋಕಿಸುವನು. ತನ್ನ ಕರ್ಮದ ಕೊಳೆಗಳನ್ನು ಕಂಡು ಶೋಕಿಸುವನೂ ಅವನೇ, ನಾಶವಾಗುವವನೂ ಅವನೇ. ಇಲ್ಲಿ ಮೋದ ಪಡುವನು ಸತ್ತು ಮೋದ ಪಡುವನು, ಪುಣ್ಯ ಮಾಡಿದವನು ಎರಡು ಕಡೆಯೂ ಮೋದ ಪಡುವನು. ತನ್ನ ಕರ್ಮದ ವಿಶುದ್ಧಿಯನ್ನು ಕಂಡು ಮೋದ ಪಡುವವನೂ ಅವನೇ, ಪ್ರಮೋದ ಪಡುವವನೂ ಅವನೇ. ಇಲ್ಲಿ ತಪಿಸುವನು ಸತ್ತು ತಪಿಸುವನು, ಪಾಪ ಮಾಡಿದವನು ಎರಡು ಕಡೆಯೂ ತಪಿಸುವನು. ನಾನು ಪಾಪ ಮಾಡಿದನು ಎಂದು ತಪಿಸುವನು, ದುರ್ಗತಿಗೆ ಹೋಗಿ ಇನ್ನೂ ಹೆಚ್ಚಾಗಿ ತಪಿಸುವನು. ಇಲ್ಲಿ ಆನಂದ ಪಡುವನು ಸತ್ತು ಆನಂದ ಪಡುವನು, ಪುಣ್ಯ ಮಾಡಿದವನು ಎರಡು ಕಡೆಯೂ ಆನಂದ ಪಡುವನು. ನಾನು ಪುಣ್ಯ ಮಾಡಿದನು ಎಂದು ಆನಂದ ಪಡುವನು, ಸುಗತಿಗೆ ಹೋಗಿ ಇನ್ನೂ ಹೆಚ್ಚಾಗಿ ಆನಂದ ಪಡುವನು. buddha ಕರ್ಮ ಸಿದ್ಧಾಂತವನ್ನು ಹೇಳ್ತಿದ್ದಾನೆ. ಇಲ್ಲಿ ಸಲ್ಲುವನು ಅಲ್ಲಿಯೂ ಸಲ್ಲುವನಯ್ಯ, ಇಲ್ಲಿ ಸಲ್ಲದವನು ಅಲ್ಲಿಯೂ ಸಲ್ಲನಯ್ಯ. ಹೇಗೆ ನಾವು ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಅಂತ ಬಸವಣ್ಣ ಹೇಳಿದ್ರು, ಇಲ್ಲಿ ನಾವು ಹೇಗೆ ಬದುಕ್ತೀವಿ ಹಾಗೆ ನಾವು ಸ್ವರ್ಗಕ್ಕೋ ನರಕಕ್ಕೋ ಹೋಗ್ತೀವಿ. ಇಲ್ಲಿ ಪಾಪಗಳನ್ನು ಮಾಡಿದ್ರೆ ನರಕ ಸಿಗತ್ತೆ, ಇಲ್ಲಿ ಪುಣ್ಯಗಳನ್ನ ಮಾಡಿದ್ರೆ ಸ್ವರ್ಗ ಸಿಗತ್ತೆ, ಮತ್ತಲ್ಲಿಂದ ಬರ್ತೀವಿ ಒಂದು ಒಳ್ಳೆ ಜನ್ಮ ಸಿಗತ್ತೆ ಅನ್ನೋದೊಂದು ಕರ್ಮ ಸಿದ್ಧಾಂತ ಹೇಳೋವಂಥದ್ದು. ಆದರೆ buddha ಸೃಷ್ಟಿ ಮತ್ತು ವಿಲಯದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡವನಲ್ಲ, ಸ್ವರ್ಗ ನರಕಗಳ ಬಗ್ಗೆ ತಲೆ ಕೆಡಿಸ್ಕೊಂಡವನಲ್ಲ. ಯಾಕೆಂದರೆ ಅನುಭವಕ್ಕೆ, ತನ್ನ ಅನುಭವಕ್ಕೆ ಏನು ಬರುತ್ತೋ ಅದನ್ನಷ್ಟೇ ಮಾತನಾಡಬೇಕು ಅಂತ ತನಗೊಂದು ಚೌಕಟ್ಟನ್ನು ಎಲ್ಲೂ ಬಾಯ್ಬಿಟ್ಟು ಹೇಳದೆಯೇ ತನ್ನ ನಡೆಯಲ್ಲೇ ತೋರಿಸಿಕೊಟ್ಟವನು buddha. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, buddha ಪರಿನಿರ್ವಾಣವನ್ನು ಹೊಂದೋ ಸಮಯದಲ್ಲಿ ಶಿಷ್ಯಂದ್ರು ಕೇಳ್ತಾರೆ, buddha ಇದು ನಂತರ ಏನು, ನೀ ದೇಹ ಬಿಟ್ಟು ಹೋದ ನಂತರ ಏನು, ನೀನು ಬದುಕಿದ್ದಾಗ nirvana ಅಂದು ಹೋದ ನಂತರ ಏನು, ಅದು parinirvana ಅಂತಾನೆ buddha. ಅದು ಹೇಗಿರುತ್ತೆ ಅಂತ ಶಿಷ್ಯಂದ್ರು ಕೇಳಿದಾಗ ನನಗಿನ್ನೂ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅಂದರೆ ನಾನಿನ್ನೂ ಅಲ್ಲಿಗೆ ಹೋಗಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಯಾಕೆ ನನ್ನ ಕೊನೆಯ ಸಂದೇಶ ನಿನಗೆ ನೀನೇ ಬೆಳಕಾಗು, ಅದು ನೀನೇ ಕಂಡುಕೋ ಅಂತ. ಹಾಗಾಗಿ ಯಾವುದನ್ನು ಇಲ್ಲಿ ದೇಹದಲ್ಲಿದ್ದು ನಾವು ಎಚ್ಚರಿಕೆಯಿಂದ ಕಂಡುಕೊಳ್ಳೋಕ್ಕಾಗತ್ತೋ ಅದ್ರ ಬಗ್ಗೆ ಮಾತಾಡ್ತೀನಿ, ಮತ್ತು ಅದನ್ನು ಕಾಣೋದ್ರ ಬಗ್ಗೆ ಹೇಳ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಅದರ ಹೊರತಾಗಿ ಮತ್ತೊಂದನ್ನು ಮಾತಾಡಲ್ಲ ಅಂತಂತ ಹೇಳಿದವನು buddha. ಹಾಗಾಗಿ ಇಲ್ಲಿ ಮತ್ತಿಲ್ಲಿ ಸ್ವರ್ಗ ನರಕದ ಬಗ್ಗೆ ಮಾತಾಡದೆಯೇ ಸ್ವರ್ಗ ನರಕದ ಬಗ್ಗೆ ಹೇಳ್ತಾ ಇದ್ದಾನೆ ಇಲ್ಲಿ ಮತ್ತೆ ಅಲ್ಲಿ. ಸೊ ಭೂಲೋಕದಲ್ಲಿ ನಾವು ಹೇಗಿರ್ತೀವಿ, ಭೂಮಿಲಿ ಜಗತ್ತಲ್ಲಿ ಹೇಗಿರ್ತೀವಿ, ಅದ್ರ ತಕ್ಕಂಗೆ ಸ್ವರ್ಗ ನರಕಕ್ಕೆ ಹೋಗಿ ಬರ್ತೀವಿ ಅಂತ buddha ಹೇಳ್ತಾನೆ. ಇದು ಅವನ ಮಾತುಗಳೇ ಕಾಂಟ್ರಡಿಕ್ಟರಿ ಅಂತ ಅನ್ನಿಸ್ಬೋದು. ಆದರೆ ಸೃಷ್ಟಿಕತೆ, ಕಟ್ಟುಕತೆ, ವಿಲಯ ಕಥೆ, ಬರಿಯ ಕಥೆ, ಹುಟ್ಟು ಸಾವುಗಳಂದೇ ಪುರಳಿ ನೆರಡು ದಶೆ, ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ ಸತ್ಯ ಜಗದಲ್ಲಿ ಕಾಣು ಮಂಕುತಿಮ್ಮ. ಹುಟ್ಟಿನ ಬಗ್ಗೆ ಹಲವಾರು ಹಲವು ರೀತಿಯಲ್ಲಿ ಕಥೆಯನ್ನು ಹೇಳ್ತಾರೆ. ಸೊ ಹೇಗೆ ಪ್ರಳಯವಾಗುತ್ತೆ ಅಂತಲೂ ಹಲವು ರೀತಿಯಲ್ಲಿ ನಮ್ಗೆ ಹೇಳ್ತಾರೆ. ಸೊ ಇದೆಲ್ಲವೂ ಕತೆಗಳು. ಅದು ನಮಗೆ ಕತೆ ಅಂದರೆ ಸುಳ್ಳು ಅಂತಲ್ಲ, ನಾವದು ನೋಡಿಲ್ಲ, ಯಾರೋ ಹೇಳೋದನ್ನ ಕೇಳ್ಕೊಂಡು ಬರ್ತಾ ಹೋಗ್ತಿದ್ದೀವಿ. ಪ್ರಳಯ ಆಗುವಲ್ಲಿ ನಾವಿರೋದಿಲ್ಲ, ಯಾರೋ ಹೇಳೋದನ್ನ ಕೇಳ್ತಿದ್ದೀವಿ, ಪ್ರಳಯ ಹೀಗಾಗತ್ತೆ, ಕೊನೆ ಸೃಷ್ಟಿ ಹೀಗೆ ಅಂತ್ಯ ಆಗತ್ತೆ ಅಂತ ಹೇಳಿದರೆ ಕೇಳ್ತಿದ್ದು ಕತೆಗಳು. ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ. ಆದರೆ ನಮಗೆ ಕಾಣಿಸ್ತಿರೋದು ಯಾವುದು? ಪ್ರತಿದಿನ ಬದಲಾಗುತ್ತಿರುವಂತಹ, ಏರುಪೇರಿಗೆ ಒಳಗಾಗುತ್ತಿರುವಂತಹ ಸೃಷ್ಟಿ ಏನಿದೆ, ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ ಸತ್ಯ ಜಗದಲ್ಲಿ ಕಾಣೋ ಮಂಕುತಿಮ್ಮ. ಅದು ಯಾಕೆ ಸತ್ಯ ಅಂತ ಹೇಳ್ತಿದ್ರೆ, ನಾವು ಕಾಣ್ತಿದ್ದೀವಿ, ನಮ್ಮ ಅನುಭವಕ್ಕೆ ಬರ್ತಾ ಇದೆ. ಪ್ರತಿದಿನ ನಮಗೂ ಬದಲಾವಣೆ ಆಗ್ತಿರುತ್ತೆ. ನಾವು ಒಂದು ವಯಸ್ಸಲ್ಲಿದ್ದಂಗೆ ಇನ್ನೊಂದು ವಯಸ್ಸಲ್ಲಿರಲ್ಲ, ಇವತ್ತಿನ ಮನಸ್ಥಿತಿ ನಾಳೆ ಇರಲ್ಲ. ನಮಗೆ ಮಳೆಗಾಲ, ಚಳಿಗಾಲ ಹೀಗೆ ಎಲ್ಲವೂ ಬದಲಾಗ್ತಾ ಹೋಗ್ತಿರುತ್ತೆ. ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ ಸತ್ಯ ಜಗದಲ್ಲಿ ಕಾಣು ಮಂಕುತಿಮ್ಮ ಅಂತ ಬುದ್ಧನ ಆಶಯಗಳನ್ನು ಅಷ್ಟು ಸೊಗಸಾಗಿ ನಮಗೆ ಗುಂಡಪ್ಪ ಕಟ್ಕೊಡ್ತಾರೆ. ಸೊ ಹಾಗೆ ಅವನು ಕೂಡ ಸೃಷ್ಟಿ ಮತ್ತು ವಿಲಯದ ಬಗ್ಗೆ ಹೆಚ್ಚು ಮಾತಾಡೋದನ್ನೆಲ್ಲ ಗಮನ ಕೊಟ್ಟವನಲ್ಲ. ಯಾಕೆಂದರೆ ಅದು ನಮಗೆ ಅನವಶ್ಯಕ. ಹೇಗೆ ಒಂದು ಶ್ಲೋಕವೊಂದನ್ನು ಹೇಳಿದ್ದೆ, ಗೋರಖನಾಥ ಹೇಳ್ತಾನೆ, ಸಾಧು ಸಂತರು ಸೃಷ್ಟಿ ಮತ್ತು ಲಯದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ನನ್ನ ಹುಟ್ಟು, ನಾನು ಅಜ್ಞಾನದಿಂದ ಹುಟ್ಟು ಬಂದಿದ್ದೀನಿ, ಜ್ಞಾನದಿಂದ ಹುಟ್ಟು ಸಾವನ್ನ ಮೀರದ ಬಗ್ಗೆ ಗಮನ ಕೊಡೋದ್ರಿಂದ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೂ ಕೂಡ ನಿಮ್ಗೆ ಹೇಳ್ತೀನಿ ಅಂತ ಗೋರಖನಾಥ ತನ್ನ ಗ್ರಂಥದಲ್ಲಿ ಹೇಳ್ಕೊಂಡು ಸೃಷ್ಟಿಯ ಬಗ್ಗೆ ಶಿವಶಕ್ತಿಗೆ ಸಂಬಂಧಪಟ್ಟ ಹಾಗೆ ಹೇಳ್ತಾ ಹೋಗ್ತಾನೆ. ಅದನ್ನು ಮತ್ತೆ ಆ ಹಿಡಿದು ಕೂಡ ಆ ತತ್ವಗಳನ್ನು ಏನೇನು ಹೇಳ್ತಾನೆ, ಶಿವ ಯಾವ ರೀತಿ, ಶಕ್ತಿ ಯಾವ ರೀತಿ, ಪಂಚಭೂತಗಳು ಯಾವ ರೀತಿ ಅಂತ ಹೇಳ್ತಾ ಕೊನೆಗೆ ಅದನ್ನು ಯೋಗದಲ್ಲಿ ಬಳಸಿಕೊಳ್ಳುವ ರೀತಿಯ ಬಗ್ಗೆ ಹೇಳೋದಕ್ಕೆ ಅದನ್ನು ಹೇಳ್ತಾನೆ ಹೊರತು ಸೃಷ್ಟಿ ಹೇಗಾಯಿತು, ಸ್ಥಿತಿ ಹೇಗಾಯಿತು ಅದ್ರ ಬಗ್ಗೆ ತುಂಬ ವಿವರಣೆಯಾಗಿ ಅವನು ವಿಸ್ತಾರವಾಗಿ ಹೋಗೋದಿಲ್ಲ. ಮರಣದಿ ಮುಂದೇನು ಪ್ರೇತವೋ ಭೂತವೋ ಪರಲೋಕವೋ ಪುನರ್ಜನ್ಮವೋ ಅದೇನೋ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ಧರೆಯ ಬಾಳ್ಗೆ ಅದರೆ ಮೇನ್ ಮಂಕುತಿಮ್ಮ. ಗುಂಡಪ್ಪ ಎಷ್ಟು ಸೊಗಸಾಗಿ ಹೇಳ್ತಾರೆ ನೋಡಿ, ನಾವು ಸತ್ಮೇಲೆ ಎಲ್ಲಿಗೆ ಹೋಗ್ತೀವಿ ಎತ್ತ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ನಾವು ನೆಕ್ಸ್ಟ್ ಏನಾಗ್ತೀವಿ, ಆತ್ಮ ಆಗ್ತೀವ, ನಾವು ಭೂತ ಆಗ್ಬಿಡ್ತೀವ, ಮತ್ತೊಂದು ದೇಹಕ್ಕೆ ಹೋಗೋರು ನಾವು ಎಲ್ಲಿರ್ತೀವಿ, ಇಂಥದ್ದೆಲ್ಲ ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ಧರೆಯ ಬಾಳ್ಗೆ ಅದರ ಮೇಲೆ ಮಂಕುತಿಮ್ಮ. ಯಾಕೆ ಅದ್ರ ಬಗ್ಗೆ ಒತ್ತು ಕೊಡೋದಿಲ್ಲ ಗುಂಡಪ್ಪ ಆಗಲಿ ದಾರ್ಶನಿಕರಾಗಲಿ, ಯಾಕೆ ಒತ್ತು ಕೊಡಲ್ಲ ಅಂದರೆ ಅದರ ಬಗ್ಗೆ ಚಿಂತೆ ಮಾಡೋದ್ರ ಬದಲು ಈಗ ಇಂದಿನಿಂದಿನ ಬದುಕು ಮಂಕುತಿಮ್ಮ, ಈಗ ನಮ್ಮ ಬದುಕೇನಿದೆ ಅದನ್ನು ಹಸನು ಮಾಡ್ಕೊಳ್ಳೋಣ, ಇಲ್ಲಿ ಜೀವನವನ್ನು ಸರಿ ಮಾಡ್ಕೊಳ್ಳೋಣ, ನಮಗೆ ಕಾಣದಿರೋ ಯಾವುದೋ ಒಂದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಳೋದ್ರ ಬದಲು ಕಣ್ಣು ಮುಂದೆ ಕಾಣಿಸಿರೋ ಬದುಕನ್ನು ಮೊದಲು ಸರಿ ಮಾಡ್ಕೊಳ್ಳೋಣ, ಹಸನಾಗಿ ಶಾಂತಿ ಪ್ರೀತಿ ನೆಮ್ಮದಿಯಿಂದ ಬದುಕೋದ್ರ ಕಡೆಗೆ ಮನುಷ್ಯ ಒತ್ತು ಕೊಡಬೇಕು. ಯಾಕಂದ್ರೆ ಶಾಶ್ವತವಾದ ನೆಲೆಯಲ್ಲ. ಸ್ವರ್ಗ ಮತ್ತು ನರಕ ಇತ್ತು ಅಂತ ಅನ್ಕೊಂಡ್ರು ಕೂಡ ಸ್ವರ್ಗದಲ್ಲಿ ಎಷ್ಟು ದಿನ ಇರೋಕ್ಕಾಗತ್ತೆ? ನಾವೇನೋ ಒಂದಷ್ಟು ಕರ್ಮ ಸಿದ್ಧಾಂತದ ಪ್ರಕಾರ ನೋಡಿದ್ರೆ ನಾವು ಒಂದಷ್ಟು ಒಳ್ಳೇದು ಮಾಡಿರ್ತೀವಿ, ಅದರ ಫಲಗಳನ್ನು ಅನುಭವಿಸೋದಕ್ಕೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ, ಅಲ್ಲೊಂದು ಅನುಭವಿಸ್ತೀವಿ, ಮತ್ತೆ ವಾಪಸ್ಸು ಭೂಮಿ ಕೊಟ್ಟು ಬರಲೇಬೇಕು. ನಾವು ಪಾಪಗಳನ್ನ ಕೂಡ ಹಾಕೊಂಡಿರ್ತೀವಿ, ನಾವು ನರಕಕ್ಕೆ ಹೋಗ್ತೀವಿ, ಅದನ್ನು ಮತ್ತೆ ಅಲ್ಲಿ ಅನುಭವಿಸಿ ವಾಪಸ್ ಮತ್ತೆ ಭೂಮಿಗೆ ಬರಬೇಕು. ಸೊ ಭೂಮಿಗೆ ಬಂದು ಮತ್ತೆ ಇಲ್ಲೇ ಕರ್ಮವನ್ನು ಮಾಡಿ ಇಲ್ಲೇ ಫಲಗಳನ್ನು ಪಡೆಯೋದ್ರಿಂದ, ಇಲ್ಲಿ ಫಲಗಳನ್ನು ಮೀರೋದು ಇಲ್ಲೇ ಭೂಮಿ ಮೇಲೆ. ಆದ್ರಿಂದ ನಾವು ಆತ್ಮ sakshatkara ಅನ್ನಿ, nirvana ಅನ್ನಿ, ಕೈವಲ್ಯ ಅನ್ನಿ, ಲಿಂಗೈಕ್ಯ ಅನ್ನಿ, ಯಾವುದೇ ಆಗಬೇಕಾದ್ರೂ ಭೂಲೋಕದಲ್ಲೇ. ಆದ್ರಿಂದ ಇದೇ ಕುರುಕ್ಷೇತ್ರ. ಕುರು ಅಂದರೆ ಮಾಡುವುದು, ಕ್ಷೇತ್ರ ಅಂದರೆ ಜಾಗ. ಸೊ ಕುರುಕ್ಷೇತ್ರ ಅಂದರೆ ಬರೀ ಯಾವುದೋ ಒಂದು ಜಾಗ್ರಫಿಕಲಲ್ಲಿ ಒಂದು ಜಾಗದಲ್ಲಿ ಇರೋಂಥದ್ದಲ್ಲ, ಇಡೀ ಭೂಮಿಯೇ ಕುರುಕ್ಷೇತ್ರ. ಈ ಭೂಮಿ ಎನ್ನುವ ಕುರುಕ್ಷೇತ್ರದಲ್ಲಿ ನಾವು ಇಲ್ಲೇ ಯುದ್ಧ ಮಾಡಬೇಕು, ಇಲ್ಲೇ ಗೆಲ್ಲಬೇಕು, ಇಲ್ಲೇ ಧರ್ಮಸ್ಥಾಪನೆ ಆಗಬೇಕು. ಹಾಗಾಗಿ ಎಲ್ಲರೂ ಇಲ್ಲಿಯ ಬಗ್ಗೆ ಬುದ್ಧನಿಂದ ಹಿಡಿದು ಪ್ರತಿಯೊಬ್ಬರು ಉಪನಿಷತ್ಕಾರರು, ನಮ್ಮ ವಚನಕಾರರು, ದಾಸರು ಎಲ್ಲರೂ ಇಲ್ಲಿಯ ಬದುಕಿನ ಬಗ್ಗೆನೇ ಹೆಚ್ಚು ಮಹತ್ವ ಕೊಟ್ಟರು. ಕರ್ಮ ಸಿದ್ಧಾಂತ ಇದೆ, ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ, ನಾನು ಸ್ವರ್ಗ ನರಕಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಜೀವನವನ್ನು ಹೇಗೆ ನಾನು ನಡೆಸಿಕೊಂಡು ಹೋಗೋದು, ಈ ಪಾಪ ಪುಣ್ಯಗಳು ಏನೇ ಇದ್ದರೂ ಅವು ನಮ್ಮನ್ನ ಈ ಸಂಸಾರ ಬಂಧನದಿಂದ ವಿಮುಕ್ತರಾಗಿಸೋದಕ್ಕೆ, ಮುಕ್ತರಾಗಿಸೋದಕ್ಕೆ ಅದಕ್ಕೆ ಶಕ್ತಿ ಇಲ್ಲ. ಯಾಕೆಂದರೆ ಮತ್ತೆ ಮತ್ತೆ ಫಲಗಳನ್ನು ನಾವು ಅಕ್ಯುಮುಲೇಟ್ ಮಾಡ್ತಾ ಹೋದರೆ ಅನುಭವಿಸೋದಕ್ಕೆ ನಾವು ಮತ್ತೆ ಮತ್ತೆ ಬರಬೇಕು. ಹಾಗೆ ಈ ಕರ್ಮ ಸಿದ್ಧಾಂತ ಯಾಕೆ ಅದನ್ನು ಹೇಳಿದೆ ಅಂದರೆ, ನಾವು ಯಾಕೆ ಯಾವ ರೀತಿ ನಾವು ಮತ್ತೆ ಮತ್ತೆ ಹುಟ್ಟು ಬರ್ತೀವಿ ಅಂತ ಹೇಳೋದಕ್ಕೆ ಕರ್ಮ ಸಿದ್ಧಾಂತ ಪಾಪ ಪುಣ್ಯಗಳನ್ನ ಹೇಳಿದೆ ಹೊರತು ನಾವು ಸ್ವರ್ಗ ನರಕ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾವು ಪಾಪ ಪುಣ್ಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪಾಪ ಪುಣ್ಯಗಳ ಫಲಗಳನ್ನು ಉಂಟು ಮಾಡಿಕೊಳ್ಳದೆ ಕರ್ಮವನ್ನು ಮಾಡುವುದು ಹೇಗೆ ಅನ್ನುವುದೇ ನಿಜವಾದ ಕರ್ಮ ಸಿದ್ಧಾಂತದ ಉದ್ದೇಶ. ಇದು ಒಂದು ನಮಗೊಂದು ರೀತಿ ಒಂದು ಉತ್ತರ ಏನಂದರೆ, ಯಾಕೆ ನಾವು ಮತ್ತೆ ಮತ್ತೆ ಹುಟ್ಟಿ ಬರ್ತಿದ್ದೀವಿ, ಯಾಕೆ ನಾವು ಜೀವನದಲ್ಲಿ ಸುಖವನ್ನು ಅನುಭವಿಸ್ತೀವಿ, ಯಾಕೆ ಸುಖಗಳು ಹೆಚ್ಚು ದಿನ ಇರೋದಿಲ್ಲ, ಯಾಕೆ ದುಃಖ ನಮಗಿರುತ್ತೆ, ಯಾಕೆ ದುಃಖ ಹೆಚ್ಚು ದಿನ ಇರೋದಿಲ್ಲ, ಇಂಥದಕ್ಕೆಲ್ಲ ಉತ್ತರ ಕರ್ಮ ಸಿದ್ಧಾಂತ ನಮಗೆ ನೀಡುತ್ತೆ. ಆದರೆ ಅದು ನಿಜವಾದ ಉದ್ದೇಶ, ಮೂಲ ಉದ್ದೇಶ ಕರ್ಮ ಸಿದ್ಧಾಂತದ್ದು ಈ ಫಲಗಳನ್ನು ಮೀರುವುದು ಹೇಗೆ, ಯಾವುದೇ ಫಲಗಳನ್ನು ಉಂಟು ಮಾಡಿಕೊಳ್ಳದೆ ಕರ್ಮವನ್ನು ಮಾಡುವುದು ಹೇಗೆ ಅನ್ನೋದು ಮುಂದುವರೆದ ಭಾಗ. ಹಾಗಾಗಿ ನಾವು ಮುಂದುವರೆದ ಭಾಗದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಹೊರತು ಸ್ವರ್ಗ ನರಕದ ಬಗ್ಗೆ ಹೆಚ್ಚು ಗಮನ ಕೊಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ, buddha ಇದಕ್ಕೆ ಮುಂದೆ ಇನ್ನೊಂದು ರೀತಿ ಟ್ವಿಸ್ಟ್ ಕೊಡ್ತಾನೆ. ತಕ್ಕುದನ್ನು ಬಹುವಾಗಿ ಮಾತನಾಡಿದರೂ ಅದರಂತೆ ಮಾಡದ ಮನುಷ್ಯ ಪ್ರಮತ್ತ, ಇತರರ ಗೋವುಗಳನ್ನು ಎಣಿಸುವ ಗೋಪಾಲನಂತೆ ಅವನಿಗೆ ಶ್ರಮಣತ್ವ ಭಾಗವಿಲ್ಲ. ತಕ್ಕುದನ್ನು ಸ್ವಲ್ಪವೇ ಮಾತನಾಡಿದರೂ ಧಮ್ಮವನ್ನು ಅನುಸರಿಸಿ ಧಮ್ಮದಲ್ಲಿ ನಡೆಯುವವನು ರಾಗದ್ವೇಷ ಮೋಹಗಳನ್ನು ತೊರೆದು ಸಮ್ಯಕ್ ಪ್ರಜ್ಞೆಯಿಂದ ಕೂಡಿ ಚಿತ್ತವು ಸುವಿಮುಕ್ತವಾಗಿ ಇಲ್ಲಿಯಾಗಲಿ ಅಲ್ಲಿಯಾಗಲಿ ಉಪಾದಾನವಿಲ್ಲದವನು ಅವನೇ ಶ್ರಮಣತ್ವ ಭಾಗಿ. ಎಷ್ಟು ಚೆನ್ನಾಗಿ buddha ಹೇಳ್ತಾನೆ ನೋಡಿ, ಪಾಪ ಪುಣ್ಯಗಳ ಬಗ್ಗೆನೇ ಚಿಂತೆ ಮಾಡಿಬಿಡಿ, ಸ್ವರ್ಗ ನರಕದ ಬಗ್ಗೆ ಚಿಂತೆ ಮಾಡಿಬಿಡಿ, ಅದನ್ನು ಬಿಟ್ಟು Dhamma ಏನು ಹೇಳುತ್ತೆ, ಅಲ್ಲಿ buddha Dhamma ಅಂತಾನೆ, ಬೇರೆಯವರು ಧರ್ಮ ಅನ್ಬೋದು, ಅದಕ್ಕೇನಾದರೂ ಹೆಸರು ಕಟ್ಕೋಬೋದು. ಆದರೆ ಯಾವುದು ವಿಧಿವತ್ತಾಗಿದೆ, ಯಾವುದನ್ನು ನಾವು ಮಾಡಬೇಕು, ಯಾವುದು ಸೂಕ್ತವಾದದ್ದು, ಯಾವುದು ಉತ್ತಮವಾದದ್ದು, ಅದನ್ನು ಅನುಸಂಧಾನ ಮಾಡಬೇಕು. ನಾವು ಬರೀ ಸ್ವರ್ಗ ಇದೆ, ನರಕ ಇದೆ, ಪಾಪ ಇದೆ, ಪುಣ್ಯ ಇದೆ, ಈ ರೀತಿ ಕರ್ಮಗಳು ಆ ರೀತಿ ಕರ್ಮಗಳು ಅಂತ ಬರೀ ಗಟ್ಟು ಹೊಡೆದ್ರೆ ಸಾಕಾಗಲ್ಲ. ನಾವು ಅದನ್ನು ಜೀವನದ ಅಳವಡಿಸ್ಕೊಂಡು ಯಾವುದು ವಿದಿತವಾದಂತಹ ಕರ್ಮ, ನಾವು ಫಲಗಳನ್ನು ಉಂಟು ಮಾಡಿಕೊಳ್ಳದೆ ಕರ್ಮವನ್ನು ಮಾಡುವುದು ಹೇಗೆ ಅಂತ ತಿಳ್ಕೊಂಡು ಅದೇ ರೀತಿ ನಡೆದಾಗ ನಾನು ತಿಳಿದಂತಹ ಧರ್ಮ ಅಥವಾ ಶಾಸ್ತ್ರ, ವಿದ್ಯೆ, ವೇದಗಳು, ಕುರಾನ್, ಬೈಬಲ್ ಯಾವುದೇ ಆಗಲಿ ಗ್ರಂಥ ತಗೊಳ್ಳಿ, ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಾನು ಮಾಡಿದಾಗ ಮಾತ್ರ ಅವನು ಭಾಗಿಯಾಗ್ತಾನೆ. ಶ್ರಮಣ ಅಂತಂದರೆ ಕೇಳಿಸಿಕೊಳ್ಳುವುದರಲ್ಲಿ, ಅವನು ಶ್ರಮಣನಾಗುವುದರಲ್ಲಿ, ಭಿಕ್ಕುವಾಗುವುದರಲ್ಲಿ, ಜಿಜ್ಞಾಸುವಾಗುವುದರಲ್ಲಿ ಅವನು ಭಾಗಿಯಾಗ್ತಾನೆ, ಅವನು ಯೋಗ್ಯನಾಗ್ತಾನೆ. ಇಲ್ಲ ಅಂದರೆ ಪ್ರಯೋಜನ ಇಲ್ಲ ಅಂತ ಗುಂಡಪ್ಪ ತುಂಬ ಚೆನ್ನಾಗಿ ಹೇಳ್ತಾರೆ. ಪುಸ್ತಕದಲ್ಲಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರು ತಳೆದ ಪುಷ್ಪ, ವಸ್ತು sakshatkara ಅಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಓದ್ಬಿಟ್ವಿ ನಾವು, ಓದ್ವಿ ಓದಿದ್ವಿ ಓದಿದ್ವಿ, ಅಳವಡಿಸ್ಕೊಂಡಿಲ್ಲ ಅಂದರೆ ಪ್ರಯೋಜನ ಇಲ್ಲ.
ಅಂತರೀಕ್ಷಣೆಯಿಂದ ವಸ್ತು ಒಂದು ವಿಷಯ ಏನು, ಸತ್ಯ ಏನಿದೆ, ನನ್ನ ತನವೇನಿದೆ, buddha ಹೇಳಿದಂತಹ ನೀನು ನಿನಗೆ ನೀನೇ ಬೆಳಕಾಗುವಂತ ಏನು buddha ಹೇಳಿದಾನೆ ಅದು ಕಾಣ್ಕೋಬೇಕು ಅಂದ್ರೆ ಅಂತರೀಕ್ಷಣೆಯಿಂದ ನನಗೆ ನಾನೇ ಬೆಳಕ, ಹೌದಾ ನನ್ನಲ್ಲಿ ಅಷ್ಟೊಂದು ಬೆಳಕಿದೆಯಾ, ಕಾಣೋದು ಹೇಗೆ ಅಂತ ನಾನು ಒಳಗಣ್ಣಿನಿಂದ ನಾನು ನೋಡೋಕೆ ಶುರು ಮಾಡಿದಾಗ ಪ್ರಯೋಜನ ಇಲ್ಲ. ಅಂದರೆ buddha ನಿನಗೆ ನೀನೇ ಬೆಳಕಾಗು, ನಿನಗೆ ನೀನೇ ಬೆಳಕಾಗು ಅಂತ ಹೇಳ್ತಾ ಹೋಗ್ಬಿಟ್ರೆ ನಾವು ಬುದ್ಧತ್ವ ನಮಗೆ ಸಿಗೋದಿಲ್ಲ. ಬುದ್ಧನ ಧಮ್ಮಪದವನ್ನು ಓದಬೇಕು, ಅದನ್ನು ಜೀವನದ ಅಳವಡಿಸ್ಕೊಳ್ಬೇಕು. ಅವನು ಹೇಳಿದ 4 ಸತ್ಯಗಳು, 8 ಮಾರ್ಗಗಳನ್ನು ಜೀವನದ ಅಳವಡಿಸ್ಕೊಂಡು ಹೋದಾಗ ನಮಗೆ ಬುದ್ಧತ್ವ ದಕ್ಕತ್ತೆ. ಬರೀ ನಾವು ಧಮ್ಮ ಪದವನ್ನು ಓದೋದ್ರಿಂದ ಅಥವಾ ಅವನ ಪಂಚಶೀಲ ತ್ರಿಶರಣಗಳನ್ನು ಗಟ್ಟು ಹೊಡೆಯೋದ್ರಿಂದ ನಮಗೆ ಪ್ರಯೋಜನ ಆಗಲ್ಲ. ನಾವು ಬುದ್ಧತ್ವವನ್ನು ಪಡಿಬೇಕು ಅಂದರೆ ನಾವು ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದಕ್ಕೆ ಗುಂಡಪ್ಪ ತುಂಬ ಚೆನ್ನಾಗಿ ಹೇಳ್ತಾರೆ, ಅನುಭವದ ಪಾಲಳು ವಿಚಾರ ಮಂಥನವಾಗೆ ಜನೈಕುಂ ಜ್ಞಾನ ನವನೀತವದ ಸುಖದಂ, ಗಿಣಿಯೋದು ಪುಸ್ತಕ ಜ್ಞಾನ ನಿನ್ನನುಭವವೇ ನಿನಗೆ ಧರ್ಮದ ದೀಪ ಮಂಕುತಿಮ್ಮ. ಜ್ಞಾನವೆನ್ನುವ ನವನೀತ ಮೂಡಬೇಕು ಅಂದರೆ, ಹೊಸದಾಗಿ ನಮಗೆ ಬೆಣ್ಣೆಯಾಗಿ ಜ್ಞಾನ ಮೂಡಬೇಕು ಅಂತಂದರೆ ನನಗೆ ಅದು ಅನುಭವ ಅನ್ನೋದು ಪಾಲಿದೆ. ಅದು ನನಗೆ ಜೀವನದ ಅನುಭವಗಳನ್ನು ನಾನು ಅನುಭವಿಸ್ತಾ ಹೋಗಬೇಕು, ಬದುಕನ್ನು ಬದುಕಬೇಕು. ಬಾಳು ಬಾಳದೆ ಬಿಡೋದು ಮಂಕುತಿಮ್ಮ ಅಂತ ಹೇಳಿದಾಗೆ ನಾವು ಏನನ್ನು ಓದಿರ್ತೀವೋ, ಶಾಸ್ತ್ರಗಳನ್ನಾಗಲಿ, ವೇದಗಳನ್ನಾಗಲಿ, ಧಮ್ಮಗಳನ್ನಾಗಲಿ, ಯಾವುದೇ ಗ್ರಂಥಗಳನ್ನಾಗಲಿ ಓದಿದಾಗ ಅಥವಾ ಗುರುವಾಣಿಯನ್ನು ಕೇಳಿದಾಗ ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಅದು ಅನುಭವಕ್ಕೆ ಬರಬೇಕು. ಗಿಣಿಯೋದು ಪುಸ್ತಕ ಜ್ಞಾನ ನಿನ್ನ ಅನುಭವವೇ ನಿನಗೆ ಧರ್ಮದ ದೀಪ ಮಂಕುತಿಮ್ಮ. ಅದು ಬರೀ ಓದ್ಕೊಂಡು ಕೂತ್ಕೊಂಡ್ರೆ ಗಿಣಿ ಪಾಠ ಆಗತ್ತೆ, ಪ್ರಯೋಜನ ಇಲ್ಲ. ಅದನ್ನು ಅನುಭವಕ್ಕೆ ತಗೋಬೇಕು, ನಾನು ಅಳವಡಿಸ್ಕೊಂಡು ನೋಡಬೇಕು ಜೀವನದಲ್ಲಿ ಅನ್ನೋದು ಮುಖ್ಯ ಉದ್ದೇಶ. ವೇದಗಳು, ಶಾಸ್ತ್ರಗಳು, ಲೋಕ ನೀತಿಗಳೆಲ್ಲ ಹಾದಿ ತೋರಲು ನಿಶೆಯೊಳಿರುವ ಪಂಜುಗಳು, ಸೌಧವೇರಿದವಗೆ ನಭವ ಸೇರಿದವಂಗೆ ಬೀದಿ ಬೆಳಕಿಂದೇನು ಮಂಕುತಿಮ್ಮ. ವೇದಗಳು, ಶಾಸ್ತ್ರಗಳು, ನೀತಿಗಳೆಲ್ಲ ಬೇಕು. ಯಾಕೆ ಬೇಕು ಅಂದರೆ ದಾರಿದೀಪವಾಗೋದಕ್ಕೆ, ನಾವು ನಡ್ಕೊಂಡು ಹೋಗೋದಕ್ಕೆ ಸುಗಮವಾಗೋದಕ್ಕೆ, ಹೇಗೆ ಹೋಗಬೇಕು ಅಂತ ಗೊತ್ತಾಗೋದಕ್ಕಷ್ಟೇ ಹೊರತು ಯಾರು ಸೌಧವನ್ನು ಏರಿರ್ತಾರೆ, ನಭವನ್ನು ಏರಿರ್ತಾರೆ, ಮೇಲಕ್ಕೆ ಹೋಗಿರ್ತಾರೆ, ಆ ರೀತಿಯಲ್ಲಿ ವೇದಗಳನ್ನಾಗಲಿ, ಧಮ್ಮಪದವನ್ನಾಗಲಿ, ದಾಸರ ವಾಣಿಗಳನ್ನಾಗಲಿ ದಾರಿದೀಪವಾಗಿ ಬಳಸಿಕೊಂಡು ಅವನು ಮೇಲೆ ಹತ್ತು ಹೋಗ್ತಾನೆ, ಉತ್ತುಂಗವನ್ನು ಏರ್ತಾನೆ. ಆಗ ಅವನಿಗೆ ಅದು ಅವಶ್ಯಕತೆ ಇರಲ್ಲ, ಯಾಕೆಂದರೆ ಅವನ ಪ್ರಯಾಣ ಮುಗ್ದಿರುತ್ತೆ. ಹಾಗೆ ಅದನ್ನು ಎಷ್ಟಕ್ಕೆ ಬಳಸಬೇಕು ಅಷ್ಟಕ್ಕೆ ಬಳಸಬೇಕು. ಅದು ಆ ಇನ್ನೊಬ್ಬನ ಅನುಭವ. ಉಪನಿಷತ್ತಾಗಲಿ ಮತ್ತೊಂದಾಗಲಿ, ವಾಣಿಗಳು, ವಚನ ಇವೆಲ್ಲ ತಮ್ಮ ಅನುಭವದಿಂದ ಕಂಡುಕೊಂಡು ಅದನ್ನು ಅವರು ವ್ಯಕ್ತಪಡಿಸಿರೋದು. ಅದು ನಮಗೆ ದಾರಿದೀಪವಾಗಿಟ್ಟುಕೊಂಡು ಅದನ್ನು ನಮ್ಮ ಅನುಭವಕ್ಕೆ ಗುರು ಮುಖಾಂತರ ಪಡೆದಾಗ, ಒಬ್ಬ ಲಿವಿಂಗ್ ಮಾಸ್ಟರಿಂದ ಅದನ್ನು ನಾವು ಮಾರ್ಗವನ್ನು ಪಡೆದು ನಾವೇ ಕಂಡುಕೊಂಡಾಗ ಪ್ರಯೋಜನ, ಇಲ್ಲ ಅಂದರೆ ಪ್ರಯೋಜನ ಇಲ್ಲ. ಹಾಗೆ ಕರ್ಮ ಸಿದ್ಧಾಂತವೂ ಕೂಡ, ನಾನಿಲ್ಲಿ ಒಳ್ಳೇದು ಮಾಡಿದ್ರೆ ನಂಗೆ ಒಳ್ಳೇದು ಸಿಗುತ್ತೆ, ಕೆಟ್ಟ ಕೆಟ್ಟ ಸಿಗುತ್ತೆ, ಇಲ್ಲಿಗೆ ಮನುಷ್ಯ ನಿಲ್ಲಬಾರ್ದು. ಒಳ್ಳೇದು ಕೆಡುತು ಪಾಪ ಪುಣ್ಯಗಳನ್ನು ಮೀರುವಂತಹ ಹಂತಕ್ಕೆ ಹೋಗಬೇಕು. ಆಗ ಅವನಿಗೆ ಶ್ರಮಣತ್ವ ದಕ್ಕುತ್ತೆ. ಯಾಕೆ buddha ಇಷ್ಟು ಒತ್ತು ಕೊಡ್ತಾ ಇದ್ದಾನೆ ಅಂತಂದರೆ, ನಾವು ಮುಂದೆ ಈ ಜೋಡಿ ವಗ್ಗದಿಂದ ಮುಂದೆ ಹೋಗ್ತಾ ಹೋಗ್ತಾ ಅವನು ಪ್ರಾಕ್ಟಿಕಲ್ ಆಗಿ ಜೀವನದಲ್ಲಿ ಎಲ್ಲವನ್ನು ಅಳವಡಿಸ್ಕೊಳ್ಳೋದು ಹೇಗೆ ಅಂತ ಹೇಳ್ತಾ ಹೋಗ್ತಾನೆ. ಇಲ್ಲ ಅದು ನಾವು ಅದನ್ನು ಮಾಡಿಲ್ಲ ಅಂತಂದರೆ ಜೀವನದಲ್ಲಿ ಅವನು ಹೇಳುವ ವಿಷಯಗಳನ್ನು ಬುದ್ಧನಾಗಲಿ, ಬಸವಣ್ಣ ಆಗಲಿ, ದಾಸರಾಗಲಿ, ಅಕ್ಕ ಮಹಾದೇವಿ ಆಗಲಿ, ಇವರೆಲ್ಲ ಹೇಳುವಂಥದ್ದು ನಾವು ಜೀವನ ಅಳವಡಿಸ್ಕೊಂಡಿಲ್ಲ ಅಂದರೆ ನಾವು ಬರೀ ಓದ್ತೀವೋ, ನಾ ಧಮ್ಮಪದ ನಾನು ಓದಿದ್ದೀನಿ, ನಾನು ಭಗವದ್ಗೀತೆ ಓದಿದ್ದೀನಿ, 4 ವೇದಗಳನ್ನು ಓದಿಬಿಟ್ಟಿದ್ದೀನಿ, ಅದರಿಂದ ಪ್ರಯೋಜನಕ್ಕೆ ಬರಲ್ಲ. ಜೀವನ ಅಳವಡಿಸ್ಕೊಂಡ್ರೆ ಮಾತ್ರ ಅದು ಪ್ರಯೋಜನಕ್ಕೆ ಬರೋದಕ್ಕೆ ಸಾಧ್ಯ. ಎಲ್ಲರೂ ಜಿತ ಮನಸ್ಕರೇ ದೈವ ವಿಧಿ ಮಾಯೆ, ಚೆಲ್ವರೂಪಿ ಎಂಬಂದು ಕಣ್ಕುಕ್ಕುವನಕ, ವಲ್ಗುರೂಪ ಸುಭದ್ರೆ ಕಣ್ಮುಂದೆ ಸುಳಿವನಕ, ಫಲ್ಗುಣನ ಸನ್ಯಾಸಿ ಮಂಕುತಿಮ್ಮ. ಅರ್ಜುನ ಎಲ್ಲಿವರೆಗೂ ಸನ್ಯಾಸಿ ಅಂದರೆ ಸುಭದ್ರೆ ಬರೋವರೆಗಂತೆ. ಪ್ರತಿಯೊಬ್ಬನೂ ಅಷ್ಟೇ. ನಮಗೆ ಹೇಳೋದಕ್ಕೆ ಚಂದ, ವೇದಾಂತ ಮಾತಾಡ್ಬಿಡ್ಬೋದು, ಆದರೆ ಅದನ್ನು ಅಳವಡಿಸ್ಕೊಳಕ್ಕೆ ಬಂದಾಗ ಎಲ್ಲರೂ ವಿಚಲಿತರಾಗ್ಬಿಡ್ತಾರೆ, ಮರ್ತ್ಬಿಡ್ತಾರೆ. ಅಥವಾ ಅದನ್ನು ಓ ಇದು ಪ್ರಾಕ್ಟಿಕಲ್ ಅಲ್ಲ ಅಂತನೋ, ಅಯ್ಯೋ ನಾವಷ್ಟು ದೊಡ್ಡವರಲ್ಲಪ್ಪ ಅಂತ ಅಂದ್ಬಿಟ್ಟು ತೆಗಳ್ಬಿಡ್ತಾರೆ. ಅಯ್ಯೋ ಅವರೇನೋ ಬಸವಣ್ಣ ಅವರಾಯ್ತು, ಅವ್ರ ಕೈಲಾಯ್ತು, ಅವ್ರು ಬಸವನ ಅವತಾರ, ಅಯ್ಯೋ ಪುರಂದರದಾಸು ನಾರದರ ಅವತಾರ, ಕನಕದಾಸು ಯಮನ ಅವತಾರ, ಅವ್ರ ಕೈಲಾಗತ್ತೆ, ನಾವು ಹುಲುಮನವರು ಮಾಡೋಕ್ಕಾಗಲ್ಲ ಅಂತ ನಾವು ಬೇಕಂತ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ಬಿಡ್ತೀವಿ. ಇಲ್ವಾ ನಾವು ಅದನ್ನು ಮಾಡ್ತಿದ್ದೀನಿ ಅಂತ ಗರ್ವ ಪಡ್ತೀವಿ. ಒಂದು ತಪ್ಪಿಸ್ಕೊಂಡು ಹೋಗ್ತೀವಿ, ಇಲ್ಲ ಗರ್ವ ಪಡ್ತೀವಿ. ಬಿಟ್ಟರೆ ಅಳವಡಿಸ್ಕೊಳ್ಳೋಕ್ಕೆ ಹೋಗೋದಿಲ್ಲ. ನಾವು ಯಾವಾಗ ಜೀವನ ಅಳವಡಿಸ್ಕೋತೀವಿ, ನನ್ನ ಅಹಂಕಾರ, ಮನಸ್ಸು, ಬುದ್ಧಿ ಇಂಥವೆಲ್ಲ ತಾನಾಗೆ ನಶಿಸಿ ಹೋಗುತ್ತೆ. ನಾವು ಅಳವಡಿಸ್ಕೊಂಡಿಲ್ಲ ಅಂತಂದರೆ ನನ್ನ ಮನಸ್ಸು, ಬುದ್ಧಿ, ಅಹಂಕಾರಕ್ಕೆ ನೋಡು ನಾನು ಭಗವದ್ಗೀತೆ ಓದಿದ್ದೀನಿ, ನೋಡು ನಾನು ಧಮ್ಮಪದ ಓದಿದ್ದೀನಿ, ನಾನು ಇಷ್ಟು ದಿನ ಕೋರ್ಸ್ ಮಾಡಿ ಬಂದಿದ್ದೀನಿ, ಹೀಗೆ ಮಾಡ್ಕೋತೀವಿ. ನಾವು ದಿನಕ್ಕೊಂದು ಗಂಟೆ ಕಾಲ ಧ್ಯಾನ ಮಾಡ್ತೀನಿ, ಒಂದು ಅರ್ಧ ಗಂಟೆ ಪೂಜೆ ಮಾಡ್ತೀನಿ, 10 ದಿನ meditation ಕ್ಯಾಂಪ್ಗೆ ಹೋಗಿ ಬರ್ತೀನಿ, ಅಷ್ಟಕ್ಕೆ ನಿಂತರೆ ಸಾಕಾಗಲ್ಲ. ಪ್ರತಿನಿತ್ಯದ ಜೀವನದಲ್ಲಿ ನಾನು ಶಾಂತಿ, ನೆಮ್ಮದಿ, ಸೌಹಾರ್ದತೆ, ಸಮಾನತೆ ಇಂಥವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಂಡಿಲ್ಲ ಅಂದರೆ buddha ಹೇಗೆ ಹೇಳ್ತಾನೆ, ಅವನು ಹಾಗೆ ಮಾಡ್ದೆ ಇವನು ಹೀಗೆ ಮಾಡ್ದೆ ಅಂತ ಯೋಚನೆ ಮಾಡ್ದೇನೆ, ನಾವು ಸ್ವರ್ಗ ನರಕದ ಬಗ್ಗೆ ಯೋಚನೆ ಮಾಡ್ದೇನೆ, ನಾನು ಅಸೂಯೆ ಪಡದೆ, ಹಿಂಸೆಯನ್ನು ಮಾಡದೆ, ಇಂಥವೆಲ್ಲ ದಿನನಿತ್ಯದಲ್ಲಿ ನಾವು ಅವೆಲ್ಲವನ್ನು ಅನುಸಂಧಾನ ಮಾಡಿಕೊಂಡು ಜೀವನವನ್ನು ಹಸನು ಮಾಡ್ಕೊಳ್ತಾ ಹೋಗ್ದೇನೆ. ಬರೀ ನಾ ಧ್ಯಾನ ಮಾಡ್ತೀನಿ, ನಾ ಬರೀ meditation ಕೋರ್ಸ್ 10 days ಹೋಗಿ ಬರ್ತೀನಿ, ಅಥವಾ ನಾನು ದಿನಕ್ಕೆ 1 ಗಂಟೆ ಕಾಲ ಪೂಜೆ ಮಾಡ್ತೀನಿ ಸಾಕಾಗಲ್ಲ. ಪ್ರತಿನಿತ್ಯದ ದಿನನಿತ್ಯದ ಚಟುವಟಿಕೆಗಳಲ್ಲಿ, ನಮ್ಮ ನಡವಳಿಕೆಗಳಲ್ಲಿ, ನಾವು ನಮ್ಮ ಮಾತಿನಲ್ಲಿ, ನಮ್ಮ ಯೋಚನೆಯಲ್ಲಿ buddha ಹೇಳೋ ತತ್ವಗಳು ಅಳವಡಿಕೆ ಆಗಿರಬೇಕು, ಬಸವಣ್ಣ ಹೇಳೋ ತತ್ವಗಳು ಅಳವಡಿಕೆ ಆಗಿರಬೇಕು. ಅಕ್ಕ ಮಹಾದೇವಿ, ಉಪನಿಷತ್ಕಾರರು, ದಾಸರು ಇವು ಹೇಳಿದೆಲ್ಲ ಜೀವನದ ಅಳವಡಿಸ್ಕೊಂಡಾಗ ನಾವು ತಾನಾಗೆ ನಾವು ಧ್ಯಾನಕ್ಕೆ ಕೂತ್ಕೊಂಡ್ರೆ ಮನಸ್ಸು ಚಂಚಲವಾಗೋದಿಲ್ಲ. ಅರ್ಧ ಚಂಚಲತೆ ನಮ್ಮ ಜೀವನದಲ್ಲಿ ನಮ್ಮ ನಡೆ ನುಡಿಯಿಂದ ಒಂದಷ್ಟು ಬದಲಾಗಿರುತ್ತೆ. ನಮ್ಮ ಮನಸ್ಸು, ಬುದ್ಧಿ, ಅಹಂಕಾರ ಸ್ವಲ್ಪ ಹಸನಾಗ್ತಾ ಹೋಗುತ್ತೆ. ತಾಮಸದಿಂದ ರಾಜಸ, ರಾಜಸ ಸಾತ್ವಿಕದ ಕಡೆಗೆ ನಾವು ಹೆಚ್ಚು ಒಲವಾಗ್ತಾ ಹೋಗುತ್ತೆ. ಆಗ ನಾವು ಧ್ಯಾನಕ್ಕೆ ಕೂತಾಗ ತಾನಾಗೆ ಮನಸ್ಸು ಸ್ಥಿರವಾಗುತ್ತೆ. ನಾವು ಹಿಂಗೆ ಕೂತ್ಕೊಳ್ಳೇಬೇಕು, ಇಷ್ಟು ಉಸಿರಾಡಬೇಕು ಅಂತ ಒದ್ದಾಡೋ ಅವಶ್ಯಕತೆ ಇರಲ್ಲ. ಅವಾಗ ಸಲೀಸಾಗಿ ನಮಗೆ ಆಸನ ಸಿದ್ಧಿಯಾಗತ್ತೆ. ಸಲೀಸಾಗಿ ನಮ್ಮ ಗಮನ ಉಸಿರಾಟದ ಕಡೆಗೆ ಹೋಗುತ್ತೆ. ಸಲೀಸಾಗಿ ನಮ್ಮ ಚಿತ್ತ ವೃತ್ತಿ ಎಲ್ಲೆಲ್ಲೋ ಅಲ್ದಾಡ್ತಿರೋದು ಒಂದು ಕಡೆ ನೆಲೆ ನಿಲ್ತಾ ಹೋಗುತ್ತೆ. ಯಾವಾಗ ನಾವು ನಮ್ಮ ಮಾಮೂಲಿ ಜೀವನದಲ್ಲಿ ಆಸೆಗಳನ್ನು ಕಡಿಮೆ ಮಾಡ್ಕೋತೀವಿ ಅಥವಾ ದುರಾಸೆಯನ್ನು ಕಡಿಮೆ ಮಾಡ್ಕೋತೀವಿ, ಆಸೆಗೆ ಅಂಟಿಕೊಳ್ಳೋದನ್ನು ಬಿಡ್ತೀವಿ, ನಮ್ಮ ಕರ್ಮಗಳಲ್ಲಿ ಫಲಾಪೇಕ್ಷೆಯನ್ನು ಕಡಿಮೆ ಮಾಡ್ತಾ ಹೋಗ್ತೀವಿ. ಧ್ಯಾನಕ್ಕೆ ಕೂತಾಗಲೂ ಓ ನಾ ಧ್ಯಾನ ಮಾಡ್ತೀವಿ ಇಂಥ ಒಂದು ಫಲ ಬೇಕು ಅನ್ನೋದು ಇರೋದಿಲ್ಲ. ಅವಾಗ ಫಲಾಪೇಕ್ಷೆ ಇಲ್ಲದೆ ಧ್ಯಾನವನ್ನು ಮಾಡೋದಕ್ಕಾಗತ್ತೆ. ಇಲ್ಲ ಅಂದರೆ ಓ ನನ್ನ ಫೋಕಸ್ ಮಿಸ್ ಆಗ್ಬಿಡ್ತಿದೆ, ಅಥವಾ ನಂಗೆ ಯಾಕೇನೋ ಅನುಭವ ಆಗ್ತಿಲ್ಲ, ಅಥವಾ ಇಂಥ ಒಂದು ಅನುಭವ ಬಂದ್ಬಿಡ್ತೀವಿ. ಇವೆಲ್ಲವೂ ಮನಸ್ಸು ಬುದ್ಧಿ ಅಹಂಕಾರ ಆಡುವ ಆಟಗಳೇ ಆಗಿರುತ್ತೆ. ಧ್ಯಾನ ಎನ್ನುವುದು ಸ್ಥಿತಿ, ಅದು ಕ್ರಿಯೆಯಲ್ಲ, ನಾವು ಅದೇ ತಾನಾಗೆ ಆಗುವುದು. ಆ ತಾನಾಗೆ ಆಗಬೇಕು ಅಂದರೆ ಈ ಅಡಚಣೆಗಳಿದೆಯಲ್ಲ, ಮನಸ್ಸು ಬುದ್ಧಿ ಅಹಂಕಾರದ ಅಡಚಣೆಗಳಿದೆಯಲ್ಲ, ಅದು ಹೊರಗಿನ ಇಂದ್ರಿಯ ಹೊರಗಿನ ವಿಷಯಗಳ ಜೊತೆ ಆಸಕ್ತಿ ಪಡೆಯುತ್ತೆ. ಕಣ್ಮುಚ್ಕೊಂಡಾಗಲೂ ನಮಗೆ ಮನಸ್ಸು ಬುದ್ಧಿ ಅಹಂಕಾರ ಆ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಿದ್ದಾಗ ಆಬ್ವಿಯಸ್ಲಿ ನಮ್ಗೆ ಅವಾಗ ಚಿತ್ತ ಒಂದು ಕಡೆ ನಿಲ್ಲೋದಿಲ್ಲ. ಯಾವ ಗುರು ಯಾವ ಮಾರ್ಗ ನೀಡಿರ್ತಾನೋ ಆ ಮಾರ್ಗದ ನಮ್ಗೆ ಅದೇ ಕಡೆ ಫೋಕಸ್ ಇರಬೇಕು ಅಂದರೆ ಹೊರಗಿಂದ ನಾವು ಫೋಕಸ್ ಇರಬೇಕಾಗತ್ತೆ. ಹೆಚ್ಚು ಚಂಚಲತೆಯನ್ನು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ, ರಾಗ ದ್ವೇಷಗಳನ್ನು ಕಡಿಮೆ ಮಾಡ್ಕೊಳ್ತಾ ಹೋದಾಗ ನಾವು ಧ್ಯಾನಕ್ಕೂತ ಫಲ ಸಿಗತ್ತೆ, ಇಲ್ಲ ಅಂದರೆ ಸಿಗಲ್ಲ. ಹಾಗಾಗಿ ಬುದ್ಧ ಬರೀ ಮಾತನ್ನು ಕೇಳ್ಕೊಂಡಿರಬೇಡಿ, ಅದನ್ನು ಅಳವಡಿಸ್ಕೊಳ್ಳಿ, ಆಗ ಮಾತ್ರ ಸಾಧ್ಯ ಅಂತ ಇಲ್ಲಿ ಬುದ್ಧ ನಮಗೆ ಹೇಳ್ತಾ ಇದ್ದಾನೆ. ಮುಂದೆ ಹಲವು ಅದ್ಭುತವಾದಂತಹ ನುಡಿಮುತ್ತುಗಳು ಧಮ್ಮಪದದಲ್ಲಿ ನಮ್ಗೆ ಸಿಗತ್ತೆ, ಅದನ್ನೆಲ್ಲ ಚರ್ಚೆ ಮಾಡೋಣ. ನಮಸ್ಕಾರ.